ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 36ನೇ ಅಧ್ಯಾಯ 15ನೇ ವಚನ. ಯೆಹೋವನನ್ನು ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನು ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಪ್ರಿಯರೇ, ಯೆಹೋವನನ್ನು ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವನು ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಾವು ದೇವರನ್ನು ನಂಬುವಂತರಾಗಿರ್ಬೇಕು. ಪ್ರತಿಯೊಂದು ವಿಷಯಗಳಲ್ಲಿ, ಪ್ರತಿಯೊಂದು ಸಮಸ್ಯೆಗಳಲ್ಲಿ, ಪ್ರತಿ ನಮ್ಮ ಜೀವಿತದಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಗಳಲ್ಲಿ ನಾವು ಮೊದಲನೇದಾಗಿ ದೇವರನ್ನು ನಂಬುವಂತರಾಗಿರ್ಬೇಕು. ದೇವರು ನಮ್ಮ ಈ ಜೀವಿತದಲ್ಲಿ ನಮ್ಮ ಕಾರ್ಯ ಮಾಡುವಂಥ ದೇವರು, ಈ ಕಾರ್ಯ ನಮಗೆ ಅಭಿವೃದ್ಧಿಪಡಿಸುವಂಥ ದೇವರು, ಈ ಕಾರ್ಯಗಳಿಗೋಸ್ಕರ ನಮ್ಗೆ ಸಹಾಯ ಮಾಡುವಂಥ ದೇವರು ಎಂಬುದಾಗಿ ಪ್ರತಿಯೊಂದು ವಿಷಯಗಳಲ್ಲಿ ನಾವು ದೇವರನ್ನೇ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಅವಾಗ ದೇವರು ನಮ್ಮನ್ನು ನಿಮ್ಮನ್ನು ಆತನು ರಕ್ಷಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯ. ಎಷ್ಟು ಜನರು ದೇವರ ಮೇಲೆ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸ್ತಾ ಇದ್ರು, ನಿಜವಾಗಿ ದೇವರು ಆತನು ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ಒಂದು ದಿವಸದಲ್ಲಿ ಎಲ್ಲರೂ 26ನೇ ಜನವರಿ ರಾಜ್ಯೋತ್ಸವ ಒಂದು ಎಲ್ಲರೂ ಆಚರಿಸುವಂತ ದಿನವಾಗಿದೆ ಪ್ರಿಯರೇ. ಒಂದು ನಮ್ಮ ದೇಶದಲ್ಲಿ ಒಂದು ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಅನೇಕರು ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ರಾಜ್ಯಕ್ಕೋಸ್ಕರವಾಗಿ ಬ್ರಿಟಿಷರಿಂದ ನಮ್ಮನ್ನು ಬಿಡುಗಡೆ ಮಾಡಿ ಅವರು ತನ್ನ ಪ್ರಾಣನ ಒತ್ತೆ ಇಟ್ಟು ಅವ್ರೇನ್ ಮಾಡಿದ್ದಾರೆ, ನಮ್ಮ ರಾಜ್ಯಕ್ಕೆ ಸ್ವಾತಂತ್ರ್ಯವನ್ನು ತಂದಿರ್ಬಿಡಿ ಪ್ರಿಯರೇ. ಪ್ರಿಯರೇ, ಗಾಂಧಿ ಜಯಂತಿ ಆಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ, ಕಿತ್ತೂರಾಣಿ ಚೆನ್ನಮ್ಮ ಆಗಲಿ, ಒಣಕಿ ಒಬ್ಬಳಾಗಲಿ, ಪ್ರತಿಯೊಬ್ಬರು ತನ್ನ ಜೀವನ ಒತ್ತೆ ಇಟ್ಟು ತನ್ನ ಬ್ರಿಟಿಷರನ್ನು ಹೋರಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದಂಥವರು. ಅದೇ ರೀತಿಯಾಗಿ ನಮ್ಮನ್ನು ಸಹ ದೇವರು ನಮ್ಮನ್ನು ರಕ್ಷಿಸುವಂತರಾಗಿದ್ದಾರೆ ಎಂಬುದಾಗಿ ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಯೆಹೋವನು ನಂಬಿರಿ, ಆತನು ನಮ್ಮನ್ನು ರಕ್ಷಿಸುವನು. ಹಾಲೆಲೂಯ. ಈ ಲೋಕದಲ್ಲಿ ನಾವು ಜೀವಿಸ್ಬೇಕಾದ್ರೆ, ದೇವರು ನಮ್ಮನ್ನು ರಕ್ಷಿಸಬೇಕಾದ್ರೆ ನಾವು ಯಾರನ್ನು ನಂಬಬೇಕು? ಎಲ್ಲ ವಿಷಯದಲ್ಲಿ ನಾವು ದೇವರನ್ನೇ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸ್ಬೇಕು. ನಮ್ಮ ಕುಟುಂಬ ವಿಷಯ ಆಗಲಿ, ನಮ್ಮ ಕುಟುಂಬದಲ್ಲಿ ಅನೇಕ ದಿವಸ ಸಮಸ್ಯೆಗಳಿರಲಿ, ಸಮಸ್ಯೆಗಳು ಹೋಗ್ತಾ ಇಲ್ಲ, ಈ ರೋಗಗಳು ಹೋಗ್ತಾ ಇಲ್ಲ, ಈ ಒಂದು ಪ್ರತಿಯೊಂದು ಭಯಂಕರ ಪರಿಸ್ಥಿತಿಗಳು ಯಾವುದೊಂದು ನಾವು ಚಿಂತನೆಯಲ್ಲಿ ಒಳಗೆ ಹೋಗಿ ನಾವು ಜೀವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ಯಾವ ವಿಷಯದಲ್ಲಿ ನಾವು ಭಯ ಪಡಲ್ಲಂಗೆ ನಾವು ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ನಾವು ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸುವಾಗ ದೇವ್ರು ಮಾಡುವಂಥ ಅದ್ಭುತ ಕಾರ್ಯಗಳು ನಮ್ಮ ಕಣ್ಣಾರೆ ನಾವು ನೋಡುವಂತರಾಗಿರ್ತೀವಿ ಪ್ರಿಯರೇ. ಆತ ನಮ್ಗೆ ಎಲ್ಲ ವಿಷಯದಲ್ಲಿ ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ರಿ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವ್ರ ನಾವು ನಂಬಿಕೊಳ್ಳೋಣ. ಆತ ನಮ್ಗೆಲ್ಲ ವಿಷಯ ರಕ್ಷಿಸುವಂತ ದೇವರು, ಆತನು ಎಲ್ಲಾ ರೀತಿಯಾಗಿ ಆತ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಎಂಬುದಾಗಿ ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ರಿ. ನಿಜವಾಗಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶೀರ್ವದಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಎಸ್ಯ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಿದ್ರಪ್ಪ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಈ ವಾಗ್ದಾನ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ ತಂದಿದ್ದರು. ಎಷ್ಟು ಜನರು ಮುಂಜಾನೆ ಸಮಯ ರೋಗದಲ್ಲಿದ್ದಂಥ ಮಕ್ಕಳಿಗೆ ರೋಗದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಈ ಮುಂಜಾನೆ ಸಮಯ ಸಾಲ ಸಮಸ್ಯೆಲಿದ್ದಂಥ ಮಕ್ಕಳಿಗೆ ಸಾಲ ಸಮಸ್ಯೆ ಬಿಡುಗಡೆ ಮಾಡ್ರಿ ಪ್ರಭಾ. ಅವ್ರ ಕುಟುಂಬ ಸಮಸ್ಯೆ ಸೈತಾನ್ ಶೋಧನೆ ಅನೇಕ ದಿವಸದಿಂದ ಪ್ರಭಾ ತೊಂದರೆಗಳು ಉಂಟು ಮಾಡುವಂತ ಪ್ರತಿಯೊಂದು ವಿಷಯಗಳಲ್ಲಿ ಪ್ರಭಾ ಅವ್ರ ಕುಟುಂಬ ಸಮಸ್ಯೆಯಿಂದ ಎಲ್ಲ ರೀತಿಯಾಗಿ ಬಿಡುಗಡೆ ಮಾಡ್ರಿ ಪ್ರಭಾ ಯೇಸು ನಾಮದಲ್ಲಿ ತಂದೆ. ಅವನು ಪ್ರಭಾ ಎಷ್ಟು ಜನರು ತಂದೆ ಕೋರ್ಟ್ ಕೇಸ್ ವಿಷಯ ಯಾವ್ಯಾವ ಸ್ಥಿತಿಯಲ್ಲಿ ಪ್ರಭಾ ಅವರು ಭಯಪಡುವಂತ ಪ್ರತಿಯೊಂದು ಸ್ಥಿತಿಗಳಲ್ಲಿ ಪ್ರಭಾ ಈ ವಾಗ್ದಾನ ಮೂಲಕವಾಗಿ ಪ್ರಭಾ ಈ ಮುಂಜಾನೆ ಸಮಯ ತಂದೆ ನಿಮ್ಮ ನಾಮದ ಮೂಲಕವಾಗಿ ಪ್ರಭಾ ಎಲ್ಲವನ್ನು ಬಂಧಿಸಲ್ಪಡ್ಲತ್ತೆ ತಂದೆ ಯೇಸು ನಾಮದಲ್ಲಿ ತಂದೆ. ಎಷ್ಟು ಜನರು ಒಂದು ಕೆಲಸ ಸಲುವಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು ಪ್ರಭಾ, ಕುಟುಂಬ ಕಟ್ಟಲ್ಪಡ್ಬೇಕಂತ ಹೇಳಿ ಎಷ್ಟು ಜನರು ಎದುರು ನೋಡ್ತಾ ಇದ್ರು ಪ್ರಭಾ. ಪ್ರತಿಯೊಂದು ವಿಷಯಗಳಲ್ಲಿ ಪ್ರಭಾ ಅವರ ಆಶೆಗಳನ್ನು ನೆರವೇರಿಸಿ ತಂದೆ ಈ ಮುಂಜಾನೆ ಸಮಯ ತಂದೆ ನನ್ನನ್ನು ನಂಬಿರಿ ನಾನು ನಿಮ್ಮನ್ನು ರಕ್ಷಿಸುವೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ಪ್ರಭಾ. ನೀವೆಲ್ಲರೂ ನಿನ್ನನ್ನು ನಂಬುವಾಗ ಪ್ರಭಾ ನೀವು ನಮ್ಗೆ ಎಲ್ಲಾ ವಿಷಯ ತಂದೆ ನೀವು ರಕ್ಷಿಸಿ ಕಾಪಾಡ್ತೀರಿ ಅಂತೇಳಿ ಮುಂಜಾನೆ ಸಮಯ ನಾವು ಪ್ರಾರ್ಥನೆ ಬೇಡಿಕೊಳ್ತೇವಪ್ಪ ತಂದೆ ದೇವರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರು ಮಕ್ಕಳ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ಈ ವಾಗ್ದಾನವು ಆಶೀರ್ವಾದಕರವಾಗಿ ಜೀವಿಸುವಂತೆ ನೀವು ಕೃಪೆ ಮಾಡಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷ ಉಳುವರಾಗಿದ್ರು ಪ್ರಿಯರೇ. ಮತ್ತು ನೀವು ಹೊಂದ್ಕೊಂಡಿರುವಂಥ ಆತ್ಮಬಲವು ಸಂತೋಷವು ಇನ್ನೊಬ್ಬರು ಹೊಂದ್ಕೊಳ್ಬೇಕಂದ್ರೆ ಈ ವಾಗ್ದಾನವು ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ನೀವು ಆಶ್ವಾಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಎಂಬುದಾಗಿ ನೀವು ವಾಗ್ದಾನ ಕಂಟಿನ್ಯೂ ನೋಡುವಂತರಾಗಿರ್ರಿ. ಇನ್ನು ಹೆಚ್ಚಾಗಿ ದೇವರು ನಮ್ಮನ್ನು ನಿಮ್ಮನ್ನು ಈ ವಾಗ್ದಾನ ಮೂಲಕವಾಗಿ ಆತನ ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.